ಹಾವೇರಿ ಜಿಲ್ಲೆಯ ಕೃಷಿ, ಇಲ್ಲಿಯ ಮಣ್ಣಿನ ಗುಣ, ಇಲ್ಲಿಯ ಹವೆ ಭಾಳ ಉತ್ತಮವಾಗಿದೆ. ಆದರೂ ಕೂಡ ನಮ್ಮ ನಿರೀಕ್ಷೆ ಮಟ್ಟಿಗೆ ಉತ್ಪಾದನೆ ಆಗ್ತಾ ಇಲ್ಲ. ಅದಕ್ಕೆ ವಿಶೇಷವಾಗಿರುವಂಥ ಗಮನ ಕೊಡಬೇಕು. ಈ ಕಡೆ ರಾಣೆಬೆನ್ನೂರು, ಹಿರೇಕೆರೂರು, ಬ್ಯಾಡಗಿ ಈ ಕ್ಷೇತ್ರಗಳಲ್ಲಿ ಅಪರ್ ತುಂಗ ಯೋಜನೆಯನ್ನು ಸಮಗ್ರವಾಗಿ ಸಂಪೂರ್ಣವಾಗಿ ಉಪಯೋಗ ಮಾಡ್ಕೋಬೇಕು. ನೀರಾವರಿ ಇಲಾಖೆ ಇದ್ರ ಬಗ್ಗೆ ಮುತುವರ್ಜಿ ವಹಿಸ್ಬೇಕು. ನಾವಿದ್ದ ಕಂಪ್ಲೀಟ್ ಮಾಡೀವಿ, ಆದರೆ ಇನ್ನೂ ಕೆಲವು ಭಾಗಗಳಲ್ಲಿ ನೀರು ಮುಟ್ತಾ ಇಲ್ಲ. ಆ ಕಡೆ ವರದಾ ನದಿ ನೀರನ್ನು ಸಂಪೂರ್ಣವಾಗಿ ಸದ್ಬಳಕೆ ಆಗಬೇಕು. ತುಂಗಭದ್ರಾ ನದಿ ಏನು ರಾಣೆಬೆನ್ನೂರು ಕಡೆ ಬರ್ತದೆ, ಅದನ್ನು ಕೂಡ ಸದುಪಯೋಗ ಮಾಡ್ಕೋಬೇಕು. ಮತ್ತೀಗ ನಾವೇನು ಹೋರಾಟ ಮಾಡ್ತಾ ಇದ್ದೇವೆ, ಬೆಡ್ತಿ ವರದಾ ಜೋಡಣೆ ಇದಾಗಲೇಬೇಕು, ಇದರಲ್ಲಿ ಎರಡನೇ ಮಾತಿಲ್ಲ. ಬೆಡ್ತಿ ವರದಾ ಜೋಡಣೆ ಮಾಡಿದರೆ ಮೊದಲನೇದಾಗಿ ಉತ್ತರ ಕನ್ನಡ ಜಿಲ್ಲೆಗೆ ಏನೂ ತೊಂದರೆ ಆಗೋದಿಲ್ಲ. ಈಗ ಮಾರ್ಪಾಡು ಮಾಡಿರುವಂಥ ಯೋಜನೆಯಲ್ಲಿ ಅವರ ಭೂಮಿ ಜಾಸ್ತಿ ಹೋಗೋದಿಲ್ಲ, ಪಂಪಿಂಗ್ ಸಿಸ್ಟಮಲ್ಲಿ ಮಾಡ್ತಾ ಇದ್ದೇವೆ. ಮತ್ತು ಈ ಭಾಗದಲ್ಲಿ ಈಗ ವರದಾ ನದಿ ಅದು ಸೀಸನಲ್ ನದಿ, 12 ತಿಂಗಳು ಇರುವುದಿಲ್ಲ, ಮಳೆಗಾಲದಲ್ಲಿ ಇರ್ತದೆ, ಅದು 4-5 ತಿಂಗಳು ಅಷ್ಟೇ. ಅದನ್ನು ತುಂಗ ಇದು ನಮ್ಮದು ಬೆಡ್ತಿ ಸೇರಿಸಿದರೆ ಒಂದು 8-10 ತಿಂಗಳಾದ್ರೂ ನೀರು ಬರ್ತದೆ, ನೀರಾವರಿ ಆಗುತ್ತೆ. ಹೇಳಿದಲ್ಲ, 2 ಕ್ರಾಪನ್ನು ಬೆಳಿಬೋದು. ಹೀಗಾಗಿ ಈಗಾಗಲೇ ಕೇಂದ್ರ ಸರ್ಕಾರದ ಯೋಜನೆ ಅಡಿಯಲ್ಲಿದೆ. ಅದಕ್ಕೆ ಈಗಾಗಲೇ ಅವರು ಫಿಸಿಬಿಲಿಟಿ ರಿಪೋರ್ಟನ್ನು ಕೊಟ್ಟಿದ್ದಾರೆ. ಅದನ್ನು ಮುಂದುವರಿಸ್ತೀವಿ. ಪ್ರಾಜೆಕ್ಟ್ ರಿಪೋರ್ಟನ್ನು ಅಪ್ರೂವ್ ಮಾಡಿದ ತಕ್ಷಣವೇ ಅದಕ್ಕೆ ಪ್ರಾಸ್ಪೆಕ್ಟಿವ್ ಪ್ಲ್ಯಾನಲ್ಲೇ ಹಾಕಕ್ಕೆ ನಾನು ಹೇಳಿದ್ದೇನೆ. ಅಂದರೆ ಕೇಂದ್ರ ಸರ್ಕಾರ ಅದಕ್ಕೆ ಹಣಕಾಸಿನ ನೆರವು ಕೊಡೋಕ್ಕೆ ಸಾಧ್ಯ ಇದೆ. ಇಲ್ಲಿಂದ ರಾಜ್ಯ ಸರ್ಕಾರ ಸಂಪೂರ್ಣ ಮಾಡಬೇಕಂದ್ರೆ ಇವ್ರ ಕಡೆ ದುಡ್ಡಿಲ್ಲ, ಅದು ಆಗೋದಿಲ್ಲ, ಯಾವ ಕಾರಣಕ್ಕೂ ಆಗೋದಿಲ್ಲ. ಹಾಗಾಗಿ ಕರಡಿ ಒಳಗಿನ ಗಂಟು ದೇತು ದಿಲಾತು ದಿನೇ ಒಲಕು ದಿಕ್ಕಾತು ಅಂತ. ಆದ್ದರಿಂದ ಪ್ರಾಸ್ಪೆಕ್ಟಿವ್ ಪ್ಲ್ಯಾನಲ್ಲಿ ಹಾಕಿ ಕೇಂದ್ರ ಹಣಕಾಸಿನ ನೆರವನ್ನು ತಗೊಂಡು ನಾವು ಬೆಡ್ತಿ ವರದಾ ಜೋಡಣೆಯನ್ನು ಮಾಡಿದಾಗ ನಮ್ಮ ಆ ಭಾಗದ ಹಾವೇರಿ, ಬ್ಯಾಡಗಿ, ಶಿಗ್ಗಾಂವ್, ಸವಣೂರು ಈ ಭಾಗದ ರೈತರಿಗೆ ಅನುಕೂಲ ಆಗ್ತದೆ. ತುಂಗಭದ್ರಾ ನೀರನ್ನು ಸಮರ್ಪಕವಾಗಿ ಬಳಕೆ ಮಾಡಿದರೆ ರಾಣೆಬೆನ್ನೂರು ಮತ್ತು ಹಿರೇಕೆರೂರು ಮತ್ತು ಬ್ಯಾಡಗಿ ಈ ಭಾಗದಲ್ಲಿ ಅನುಕೂಲ ಆಗ್ತದೆ. ಹಾನಗಲ್ಲಿಂದ ವರದಾ ನದಿ, ಧರ್ಮ ನದಿ ಜೋಡಣೆಯಿಂದ ಅದು ಕೂಡ ಬೆಡ್ತಿಯಿಂದ ಅನುಕೂಲ ಆಗ್ತದೆ. ಆದ್ದರಿಂದ ಎಲ್ಲ ಯೋಜನೆಗೆ ನಮ್ಮೆಲ್ಲರ ಒಕ್ಕಟ್ಟು ಮತ್ತು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಒಂದಾಗಿ ಹೋರಾಟವನ್ನು ಮಾಡಬೇಕು. ಕೆಲವು ಸಂದರ್ಭಗಳಲ್ಲಿ ನಮ್ದು ಏನಾದರೂ ದೊಡ್ಡ ಸಾಧನೆ ಆಗಬೇಕಾದ್ರೆ ನಮ್ಮ ನಮ್ಮ ಸಣ್ಣ ಸಣ್ಣ ವಿಚಾರಗಳನ್ನ ಬದಿಗೊತ್ತಿ ದೊಡ್ಡ ಸಾಧನೆಯ ಗುರಿ ಅಂತ ಹೋದಾಗ ಮಾತ್ರ ನಮ್ಗೆ ಯಶಸ್ಸು ಸಿಗ್ತದೆ.
ಸ್ವತಂತ್ರ ಹೋರಾಟ ಮಾಡುವಾಗ ಹಲವಾರು ಸಂಸ್ಥೆಗಳಿದ್ವು, ಹಲವಾರು ಚಿಂತನೆ ಇತ್ತು. ಅದೆಲ್ಲ ಮರೆತು ಸ್ವತಂತ್ರ ನಮ್ಮ ಅದು ಒಂದೇ ಮುಖ್ಯ ಅಂತ ಹೇಳಿ ಹೋರಾಟ ಮಾಡಿ ಜಯ ಆಯಿತು. ಅದೇ ರೀತಿ ನಮ್ಮ ನೀರಿನ ಹಕ್ಕನ್ನು ಪಡ್ಕೊಳ್ಳೋದಕ್ಕೆ ನಾವೆಲ್ಲರೂ ಒಂದಾಗಿ ಇವತ್ತು ಹೋರಾಟ ಮಾಡಬೇಕು. ಉತ್ತರ ಕನ್ನಡದವರ ಜೊತೆಗೆ ಮಾತುಕತೆ ಮಾಡಿ ಸೌಹಾರ್ದತೆಯಿಂದ ಬಗೆಹರಿಸುವಂಥ ಪ್ರಯತ್ನ ಕೂಡ ನಾವು ಮಾಡ್ತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಾಗ ಹೇಳಿ.